ಅವ್ರನ್ನ ನಾನು ನಿದ್ದೆ ಮಾಡೋಕ್ಕೆ ಬಿಡಲ್ಲ. ನಾನು ನನ್ನ BJPಯಲ್ಲಿ ನನಗೆ ತುಂಬ ಇಷ್ಟವಾಗುವ ಸ್ನೇಹಿತರು ವಿಜೇಂದ್ರ ಅವರು, ಯತ್ನಾಳ್ ಅವರು, ಆರ್ ಅಶೋಕ್ ಅವರು, ಪ್ರಹ್ಲಾದ್ ಜೋಶಿ ಸಾಹೇಬರು, ಪ್ರತಾಪ್ ಸಿಂಹ ಅವರು. ಪ್ರತಾಪ್ ಸಿಂಹಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಅಂದರೆ 4 ಡಿಫಮೇಷನ್ ಕೇಸ್ ಹಾಕಿದ್ದಾರೆ ನನ್ನ ಮೇಲೆ. ನನ್ನ ಜೊತೆ ಡಿಬೇಟಿಗೆ ಬಾರಪ್ಪ ಅಂದರೆ ಡಿಫಮೇಷನ್ ಕೇಸ್ ಹಾಕ್ತಾರೆ. ಅವರು ಫೈರ್ ಬ್ರ್ಯಾಂಡ್ ಅಂತೆ, ಆ ಬ್ರ್ಯಾಂಡ್ಗಳನ್ನ ಫೈರ್ ಮಾಡೋದು ನಾನೇ ಅಲ್ವಾ? ಅಷ್ಟಂತೂ ಹೇಳಬಲ್ಲೆ.
ನಿಮ್ಮ ಕೆಲಸ ನೋಡಿ ಅವ್ರಿಗೆ ನಿದ್ದೆ ಬರ್ತಿಲ್ಲ ಅಂತ ಹೇಳ್ತೀರಾ ಸರ್?
ಸರ್, ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದೀನಿ. ನಾನೇನು ಅಂತ ನಗರಸಭೆ ZPTPಯಲ್ಲಿ ನೋಡಿ ಅಲ್ವಾ? ಸಿಂಬಲ್ ಮೇಲೆ ನಡೆಯೋ ಎಲೆಕ್ಷನ್ಗೆ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ. ಬೇರೆ ಚಿಕ್ಕ ಪುಟ್ಟ ಎಲೆಕ್ಷನ್ಗೆ, ಸಿಂಬಲ್ ಮೇಲೆ ನಡೆಯೋ ಎಲೆಕ್ಷನ್ಗೆ ನನಗೆ ಐಡಿಯಾ ಇಲ್ಲ, ನಾನು ಇನ್ವಾಲ್ವ್ ಆಗಲ್ಲ. ಕಾಂಗ್ರೆಸ್ ಸಿಂಬಲಲ್ಲಿ ನಡೆಯೋ ಎಲೆಕ್ಷನ್ನು ನಾನೇನು ಅಂತ ನೋಡಿ ಅಲ್ವಾ? ನಾನು ಎಲ್ಲ ರೀತಿ BJPಯವ್ರಿಗೆ ಹೇಳಕ್ಕೆ ಪಡ್ತೀನಿ, ನನ್ನಲ್ಲಿ ಎಲ್ಲ ರೀತಿಯ ಶಕ್ತಿ ಇದೆ, ಯೋಚನೆ ಇದೆ. ಚುನಾವಣೆ ಗೆಲ್ಲೋದಕ್ಕೆ ಏನು ಬೇಕು? ಧೈರ್ಯ ಬೇಕು, ಜನ ಬೇಕು. ಧೈರ್ಯ ಜನ ನನ್ನ ಹತ್ರ ಇದೆ. ಅವ್ರ ಹತ್ರ ಧೈರ್ಯ ಜನ ಬಿಟ್ಟು ಇನ್ನೆಲ್ಲ ಇದೆ. ಅದು ನಮ್ಮ ಹತ್ರನೂ ಇದೆ, ಅದು ಸೆಕೆಂಡ್ರಿ ಅಲ್ವಾ?
ಶಾಸಕರು, ಸಂಸದರು, MLA ಮೇಲೆ ಅವರು ಮೇಲೆ ಇದಕ್ಕೂ ಮೇಲೆ ಹೋದ್ರೆ ಸದಸ್ಯರುಗಳನ್ನ ಯಾರು ನೋಡ್ಬೋದು? ಗ್ರಾಮ ಪಂಚಾಯತ್ ಎಲೆಕ್ಷನ್ಗಳು ಬಂದಾಗ ಅಲ್ಲ, ನೀವು ಹೇಳಿದ್ರಿ ನಮ್ಮ ಲೆವೆಲ್ ನಾನು ಮಾತಾಡ್ತೀನಿ ಅಂತ.
ಏನು ನೀನು ಪಂಚಾಯತಿ ಸೀಟ್ ಕೇಳಿದ್ಯಲ್ಲ, ಹಾಂ, ನೋಡೋಣ ಬಿಡು, ಸಪೋರ್ಟ್ ಮಾಡ್ತೀನಿ.
ಇಲ್ಲ.
Okay, thank you sir.
Sir.